ನಮ್ಮ ಜೊತೆಗೆ ಮಾತನಾಡ್ತಾರೆ crime ರಿಪೋರ್ಟರ್ ಮೋಹನ್ ಬೋಳಂಗಡಿ ಅವರು. ಬೋಳಂಗಡಿ ಅವರೇ ನಮಸ್ತೆ.
ನಮಸ್ತೆ.
ಈ ಒಂದು ಬೆಳ್ಳಾಳಿನ ಕೊಲೆ ಪ್ರಕರಣದ ಬಗ್ಗೆ ಏನು ಹೇಳ್ತೀರಿ ಸರ್ ತಾವು ಒಬ್ಬ ವರದಿಗಾರನಾಗಿ?
ನೋಡಿ,
ಹ್ಮ್
ಸಮಾಜದಲ್ಲಿ ಒಂದು ಮಾತಿದೆ,
ಹ್ಮ್
ಇದು ಮಕ್ಕಳಿಗಾಗಿ ಆಸ್ತಿ ಮಾಡಬಾರ್ದು, ಮಕ್ಕಳನ್ನು ಆಸ್ತಿ ಮಾಡಬೇಕು ಅಂತ ಹೇಳಿ.
ಖಂಡಿತ. ಹ್ಮ್ ಹೌದು.
ಈ ನಿವೃತ್ತ ಶಿಕ್ಷಕ ಬಾಲಕೃಷ್ಣ ಬಡಕಿಲ್ಲಾಯರವರು
ಹ್ಮ್ ಹ್ಮ್ ಹ್ಮ್
ಅಷ್ಟು ವರ್ಷಗಳ ಕಾಲ ಸರ್ಕಾರಿ ಸೇವೆ ಮಾಡಿ, ಅದು ಸಹ ಶಿಕ್ಷಕರಾಗಿ, ಅವರ ಪತ್ನಿಯು ಸಹ ಶಿಕ್ಷಕಿ, ಸಾವಿರಾರು ಮಂದಿ ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆ ಮಾಡಿದವರು,
ಹೌದು, ಖಂಡಿತ. ಹೌದು, ಹಾಂ, ಹ್ಮ್ ಹ್ಮ್
ನೆಮ್ಮದಿಯ ಜೀವನವನ್ನ ಕಳೆದವರು.
ಹೌದು.
ಅವರ family ಯಲ್ಲಿ ಆಗಿರ್ಲಿ, ಅವರ ಊರವರಲ್ಲಾಗ್ಲಿ, ಯಾರೊಂದಿಗೂ ನಿಷ್ಠುರವನ್ನು ಕಟ್ಟಿಕೊಳ್ಳದವರು.
ಹ್ಮ್ ಹ್ಮ್ ಹ್ಮ್
ಅಂತವರಿಗೆ ಅವರ ಮಗಳ
ಗಂಡ
ಗಂಡನೇ ಮೃತ್ಯುವಾಗಿ ಕಾಡ್ತಾನಂತಾದ್ರೆ, ಅವರ ಮೊಮ್ಮಗನೇ ಯಮನಾಗಿ ಎದುರಿಗೆ ನಿಲ್ತಾನಂತಾದ್ರೆ, ಇದು ವ್ಯವಸ್ಥೆ ಎಲ್ಲಿವರೆಗೆ ಮುಟ್ಟಿತು ಅಂತ ಅರ್ಥ ಆಗುತ್ತೆ.
ಖಂಡಿತ. ಹ್ಮ್ ಹೌದು. ಹ್ಮ್ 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 ಹ್ಮ್
ಬಾಲಕೃಷ್ಣ ಬಡಕಿಲ್ಲನವರ ಪತ್ನಿ
ಹ್ಮ್
ದೇಹಾಂತ್ಯವಾದಂತ ಸಂದರ್ಭದಲ್ಲಿ ಅವರಲ್ಲಿದ್ದ
ಓಕೆ. ಚಿನ್ನವನ್ನು ಕೊಡ್ಲಿಲ್ಲ ಅಂತೇಳಿ. ಹ್ಮ್
ಚಿನ್ನವನ್ನು ಕೊಡ್ಲಿಲ್ಲ ಅಂತ ಹೇಳಿ ಒಂದು ಕೋಪ ಅಳಿಯನಿಗೆ ಇತ್ತು, ಮಗಳಿಗೆ ಇರ್ಲಿಕ್ಕಿಲ್ಲ, ಆದ್ರೆ ಅಳಿಯನಿಗಿತ್ತು.
ಹ್ಮ್ ಹ್ಮ್ ಓಕೆ ಓಕೆ
ಅದು ಅಲ್ಲದೆ ಇವರು ವಯೋವೃದ್ಧರು,
ಓಕೆ.
ಇಬ್ಬರು ಮಕ್ಕಳು, ಗಂಡು ಮಕ್ಕಳು.
ಹ್ಮ್ ಹ್ಮ್
ಅವರು ಇನ್ನು ಜಾಗದ ಪಾಲಿನಲ್ಲಿ ಮಗಳಿಗೆ ಕೊಡ್ತಾರಾ ಇಲ್ವೋ ಎನ್ನುವ ಭಯವೂ ಇದ್ದಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈಗಿನ ಕಾನೂನು ಅನ್ವಯ ಹೆಣ್ಣು ಮಕ್ಕಳಿಗೂ ಸಮಪಾಲು ಬರ್ಬೇಕು, ಕೊಡ್ಬೇಕಂತ ಇದೆ.
ಕೊಡಬೇಕು ಅನ್ನುವಂತ ಇದೆ. ಹಾಂ, ಹೌದೌದು ಹೌದು.
ಆದರೆ ಉತ್ತರಾಧಿಕಾರಿ ಕಾಯ್ದೆ ಅನ್ವಯ ಅವರ ವೈಯಕ್ತಿಕ ಗೈಮೆಯ ಜಾಗ, ಅವರ ಹಕ್ಕು,
ಹ್ಮ್ ಹ್ಮ್ ಹಾಂ, ಹ್ಮ್ ಹ್ಮ್ ಹ್ಮ್
ಅವರ ಪಿತ್ರಾರ್ಜಿತ ಅಲ್ಲ.
ಹ್ಮ್
ಬಡಕಿಲ್ಲಾರ್ದು ಪಿತ್ರಾರ್ಜಿತ ಅಲ್ಲ ಮಕ್ಕಳಿಗೆ ಬರ್ಲಿಕ್ಕೆ, ಅವರ ಸ್ವಯಾರ್ಜಿತ.
ಹೌದು. ಹ್ಮ್
ಅವರಿಗೆ ಚಿಕ್ಕ ಮಗನೊಂದಿಗೆ ಅನ್ಯೋನ್ಯ ಭಾವನೆ ಇತ್ತು.
ಹ್ಮ್ ಹ್ಮ್
ಅವನು ಎಲ್ಲ ಯಾವ ರೀತಿಯಲ್ಲಿ ದಾರಿ ತಪ್ಪಿದ್ದರೂ ಸಹ ಅವನ ಮೇಲೆ ಒಂದು ಪ್ರೀತಿ ಇತ್ತು.
ಹ್ಮ್ ಓಕೆ.
ಆದ್ರೆ ದೊಡ್ಡ ಮಗ ಬೆಂಗಳೂರಲ್ಲಿ ಉದ್ಯಮಿಯಾಗಿದ್ದ, ಒಳ್ಳೆಯ ಸ್ಥಿತಿಯಲ್ಲಿದ್ದ.
ಹ್ಮ್
ಆದ್ರೆ ಇವರ ಬಗ್ಗೆ ಅವರಿಗೆ ಕಾಳಜಿ ಇತ್ತು.
ಓಕೆ.
ಹೇಗೂ ಮಗಳನ್ನು ಮದುವೆ ಮಾಡಿ ಕೊಟ್ಟಿದ್ದೇವೆ,
ಹ್ಮ್
ಅಲ್ಲಿಯ ಜ್ಯೋತಿಷಿ,
ಹ್ಮ್ ಹ್ಮ್
ಮನೆ ಕಡೆ ಏನು ತೊಂದರೆ ಇಲ್ಲದಂತ ಪರಿಸ್ಥಿತಿಯಲ್ಲಿದ್ದಾರೆ,
ಹ್ಮ್
ಅವರಿಗೆ ನಮ್ಮ ಅವಶ್ಯಕತೆ ಇಲ್ಲ ಅಂತ ಹೇಳಿ ಇವರು ಭಾವಿಸಿ, ಇವರು ಸ್ವಯಾರ್ಜಿತವಾದ ಆಸ್ತಿಯನ್ನು ತನ್ನ
ಹ್ಮ್
ಮಗನಿಗೆ ಕೊಡ್ಬೋದು ಎನ್ನುವ ಭೀತಿ ಅವರಲ್ಲಿತ್ತು.
ಹ್ಮ್ ಓಕೆ.
ಈ ಕಾರಣಕ್ಕಾಗಿ ಅವರನ್ನ ಕೊಲೆ ಮಾಡುವಂತ ತೀರ್ಮಾನಕ್ಕೆ ಅಳಿಯ ಮತ್ತು ಮೊಮ್ಮಗ ಬಂದಿದ್ದಾನೆ ಅಂತ ಹೇಳಿ.
ಹ್ಮ್ ಹ್ಮ್ ಓಕೆ. ಇಲ್ಲಿ ಏನು ಅಂತ ಹೇಳಿದ್ರೆ ಹ್ಮ್
ಈ ಮೊಮ್ಮಗ ಯಾಕೆ ಬಂದಂತ ಹೇಳಿ, ಮೊಮ್ಮಗನಿಗೆ ಸ್ವಲ್ಪ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇದೆ.
ಓಕೆ, ಯಾವ ರೀತಿಯ ಬ್ಯಾಕ್ಗ್ರೌಂಡ್ ಇದೆ ಮೋಹನ್ ಬೋಳಂಗಡಿ ಅವರ?
ನೋಡಿ, ಅಲ್ಲಿ ಬದಿಯಡ್ಕ police ಸ್ಟೇಷನ್ ಅಲ್ಲಿ ಆತನ ಮೇಲೆ 3 ಪ್ರಕರಣಗಳು ದಾಖಲಾಗಿವೆ.
ಓಕೆ, ಯಾವ್ಯಾವ ಪ್ರಕರಣಗಳು ಹಾಗಾದ್ರೆ?
ಒಂದು 307 ಪ್ರಕರಣ, ಒಬ್ಬ ಪಕ್ಕದ ಮನೆಯವರಿಗೆ ಹಲ್ಲೆ ಮಾಡಿದಂತ ಪ್ರಕರಣದಲ್ಲಿ ಅವನ ಮೇಲೆ 307 ಪ್ರಕರಣ ದಾಖಲಾಗಿತ್ತು.
ಓಕೆ.
ಅದರಲ್ಲಿ ಅರೆಸ್ಟ್ ಆಗಿ ಜೈಲಿಗೆ ಹೋಗಿದ್ದು, ಅದು ವಿಚಾರಣೆ ಹಂತದಲ್ಲಿದೆ.
ಹ್ಮ್ ಸರಿ. ಹ್ಮ್
ಮತ್ತೊಂದು ಪಕ್ಕದ ಮನೆಯ ಬಾವಿಗೆ ವಿಷ ಹಾಕಿದ ಪ್ರಕರಣ.
ಓಕೆ.
ಅದರಲ್ಲಿ ಅವರು ಆ ಮನೆಯವರು ಏನಾದ್ರೂ ನೀರು ಕುಡಿತಾ ಇದ್ರೆ ಇಡೀ ಮನೆಯವರು ಜೀವ ಕಳ್ಕೊಳ್ತಾ ಇದ್ರು.
ಹ್ಮ್ ಹ್ಮ್ ಓಕೆ, ಯಾವ ಕಾರಣಕ್ಕಾಗಿ ಬಾವಿಗೆ ವಿಷ ಹಾಕಿರ್ಬೋದು ಅಂತ ಹಾಗಾದ್ರೆ ಅವರು?
ಅದು ವೈಯಕ್ತಿಕ ಜಾಗದ ಅಕ್ಕಪಕ್ಕದ ಮನೆಯವರ ಒಂದು ವೈಯಕ್ತಿಕ ವಿಚಾರಕ್ಕೆ ಸಂಬಂಧಿಸಿದಂತೆ
ಓಕೆ, ಹಾಗಾದ್ರೆ ಅಲ್ಲಿ ಕೂಡ ಜಾಗದ ವಿಚಾರಕ್ಕೂ ಮನಸ್ತಾಪ ಆಗಿದೆ, ಅಲ್ಲೂ ಕೂಡ ಒಂದು ಕಾಸರಗೋಡು ಪೊಲೀಸಲ್ಲೂ ಕೂಡ.
ಮನಸ್ತಾಪ ಆಗಿದೆ.
ಓಕೆ.
ಆದ್ರಿಂದಾಗಿ ಆತನ ಮನಸ್ಸಿನಲ್ಲಿ ಒಂದು ಕಠೋರ ಭಾವನೆ ಇತ್ತು.
ಹ್ಮ್ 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 ಹ್ಮ್
ಇಲ್ಲದ್ರೆ 20 ವರ್ಷದ ಹುಡುಗನಿಗೆ ಅಂತ ಭಾವನೆ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅದೆಲ್ಲ ಸಾಹಸ ದೋಷಗಳು.
ಓಕೆ.
ಅದರಿಂದ ಆ ಭಾವನೆ ಬಂದಿದೆ. ಅದನ್ನು ತಂದೆ
ಹ್ಮ್
ತನ್ನ ಉದ್ದೇಶಕ್ಕಾಗಿ ಉಪಯೋಗ ಮಾಡಿಕೊಂಡ್ರು.
ಓಕೆ. ಆದರೂ ಸರ್ ಏನಂತ ಹೇಳಿದ್ರೆ, ಒಬ್ಬ ಅಜ್ಜನನ್ನ ಕೊಲ್ಲುವಾಗ ಮೊಮ್ಮಗನ ಮನಸ್ಸು ಯಾವ ರೀತಿ ಕಠೋರವಾಗಿರ್ಬೋದು ಅಂತ ಹೇಳ್ಕೊಂಡು, ಯಾಕಂದ್ರೆ ಸ್ವಂತ ಅಜ್ಜ ಅದು ತಾಯಿಯ ತಂದೆಯನ್ನ ಕೊಲ್ತಾನೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಕಠೋರವಾಗಿರ್ಬೋದು ಆ ಮನಸ್ಸು ಅಂತೇಳಿ.
ಆ ಮನಸ್ಸು ಕಠೋರವೇ, ಅದು ಆ ಸಂದರ್ಭದ ಅನಿವಾರ್ಯತೆ.
ಹ್ಮ್ ಹ್ಮ್
ಆ ಸಂದರ್ಭದ ಅನಿವಾರ್ಯತೆ. ಅಜ್ಜ ನಂಗೆ ಏನೂ ಕೊಡುದಿಲ್ಲ, ಅದನ್ನು ಬೇರೆಯವರಿಗೆ ದಾನ ಮಾಡ್ತಾರೆ ಎನ್ನುವ ಭಾವನೆ ಮನಸ್ಸಲ್ಲಿ ಬಂದಾಗ ಅಂತ ಅಜ್ಜನ ಇದ್ರೇನು ಬಿಟ್ರೇನು ಅನ್ನುವ ಭಾವನೆ ಬರ್ತದೆ.
ಹ್ಮ್ ಹ್ಮ್
ಆದ್ರಿಂದಾಗಿ ಆತ ಮನಸ್ಸನ್ನು ಕಠೋರ ಮಾಡಿಕೊಂಡದ್ದು. ಯಾಕಂದ್ರೆ ಅವರನ್ನ ಕರೆದವನು ಒಬ್ಬನೇ,
ಹ್ಮ್ ಹ್ಮ್
ತಂದೆ ಅವರು ಕೂತಿದ್ರು, ಅವರವರನ್ನ ಹಿಡ್ಕೊಳ್ಳಿಕ್ಕಾಗ್ಲಿ ಇದು ಮಾಡ್ಲಿಕ್ಕಾಗ್ಲಿ ಹೋಗ್ಲಿಲ್ಲ. ಕರ್ದದ್ದು ಮುರಳೀಕೃಷ್ಣನೇ. ಅದ ನಂತರ 2 ಬಾಂಡ್ ಪೇಪರ್ಗಳನ್ನ ಹಿಡ್ಕೊಂಡು ಅವರು ಹೋಗಿರೋದು. ಅದು ವೇಸ್ಟ್, ಅದು ಸಹ ಗೊತ್ತಿತ್ತು ಅವರಿಗೆ ವೇಸ್ಟ್ ಅದು ಅಂತ ಹೇಳಿ.
ಓಕೆ ಓಕೆ.
ಓಕೆ.
ಇವಾಗ ನಿವಾಸಿ ಇವರು ರಾಘವೇಂದ್ರ ಕೆದಿಲ ಏನಿದ್ದಾರೆ, ಸೊ ಅವರಿಗೇನಾದ್ರೂ ಇದೆಯಾ, ಅವರೇನಾದ್ರೂ ಅಪರಾಧ ಕೃತ್ಯಗಳ ಈ ಹಿಂದೆ ಭಾಗಿಯಾಗಿದ್ರ?
ಹಾ,
ಅಂದ್ರೆ ಮಗನನ್ನು ಬಿಟ್ಟು ಅಪ್ಪ ಯಾವ ರೀತಿಯ ಕೃತ್ಯಗಳಲ್ಲಿ ಭಾಗಿಯಾದ್ರು ಅಂತ ಹೇಳ್ಕೊಂಡು ಯಾವ ಹಿನ್ನೆಲೆ ಇದೆ ಅಪರಾಧ ಕೃತ್ಯಗಳು?
ಇಲ್ಲ ನೋಡಿ, ಅವರು ಅಲ್ಲಿ ಜ್ಯೋತಿಷ್ಯ ಮಾಡ್ತಾ ಇದ್ರು, ಪುರೋಹಿತ ಮಾಡ್ತಾ ಇದ್ರು.
ಓಕೆ. ಹ್ಮ್ ಹ್ಮ್
ಆ ಮಗನು ಅವನ ತಲೆಗೆ ವಿದ್ಯೆ ಹತ್ತಿರ್ಲಿಲ್ಲ, ಆದ್ರಿಂದ ಸಹಾಯಕ ಅರ್ಚಕನಾಗಿ ಹೋಗ್ತಾ ಇದ್ದ.
ಹ್ಮ್ ಓಕೆ. ಓಕೆ.
ಅವರ ಮೇಲೆ ಬೇರೆ ಯಾವುದೇ ಕ್ರಿಮಿನಲ್ ಪ್ರಕರಣಗಳಿಲ್ಲ.
ಇಲ್ಲ. ಹ್ಮ್.
ರಾಘವೇಂದ್ರ ಅವರ ಮೇಲೆ.
Okay okay okay.
ಆದ್ರೆ ಮಗ ಮಾಡಿದಂತ ಕೃತ್ಯಗಳಿಗೆ ಅವರು ಈ ಹಿಂದೆ ಸಪೋರ್ಟ್ ಮಾಡಿದ್ರು. ಇಲ್ಲದ್ರೆ ಅವನು ಜಾಮೀನು ಜೈಲಿಂದ ಬಿಡಿಸೋದು ಇದೆಲ್ಲ ಮಾಡಿದ್ದು ಅವರೇ.
ಅಲ್ಲ, ಇವಾಗೇನಂತ ಹೇಳಿದ್ರೆ ಈ ಒಂದು ಪ್ರಕರಣದಲ್ಲಿ ತಂದೆಯ ಮಗನ ಕೈಗೆ ಕೊಟ್ಟು ಅಜ್ಜನನ್ನ ಕೊಲೆ ಮಾಡಿಸಿದ್ದಾನೆ ಅಂತ ಮಾಹಿತಿ ಇದೆ.
ಖಂಡಿತ ಅಲ್ಲ, ಖಂಡಿತವಾಗಿ ಮಗನನ್ನು ರೆಡಿ ಮಾಡಿಕೊಂಡು ಬಂದದ್ದು ತಂದೆ.
ಓಕೆ. ಅಂದ್ರೆ ಯಾವ ರೀತಿಯ ಇದೊಂದು ಮನಸ್ಥಿತಿಯನ್ನು ಓಡಿಸಿರ್ಬಹುದು ತಂದೆ ಆದ ತನ್ನ ಮಗನ ಮುಖಾಂತರ ಅಜ್ಜನ ಕೊಲೆ ಮಾಡಿಸಿರುವಂತದ್ದು?
ಯಾಕಂದ್ರೆ ಹೌದು ಅಲ್ಲ, ಮಗನ ಮೂಲಕ ಕೊಲೆ ಮಾಡಿಸಿದಂತಲ್ಲ, ಇವರಿಗೆ ಧೈರ್ಯ ಇಲ್ಲ, ಮಗನಿಗೆ ಧೈರ್ಯ ಇತ್ತು.
ಅದು ಯಾಕೆಂದ್ರೆ ಹೌದು ಅಪರಾಧ ಕೃತ್ಯದಲ್ಲಿ ಇದ್ದ ಅನ್ನುವಂಥ ಕಾರಣಕ್ಕೆ.
ಆದ್ರೆ ಇಬ್ಬರಿಗೂ ಸಮಾನ ಉದ್ದೇಶ ಏನಿತ್ತು ಅಂದ್ರೆ ಅವ್ರದ್ದು ಕೊಲೆ ಆಗ್ಬೇಕಿತ್ತು.
ಓಕೆ.
ಅವರ ಕೊಲೆ ಆದ್ರೆ ಆಸ್ತಿಯ ಪಾಲಾಗುತ್ತೆ.
ಹ್ಮ್ ಹ್ಮ್
ಆಸ್ತಿ ಪಾಲಲ್ಲಿ ನಮ್ಗೆ ಒಂದು ಪಾಲು ಬರುತ್ತೆ.
ಓಕೆ. ಹ್ಮ್ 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 ಹ್ಮ್
ಈಗಿನ ಜಾಗದ ರೇಟ್ ನಲ್ಲಿ ಒಳ್ಳೆಯ ಅಮೌಂಟ್ ಬರ್ತದೆ.
ಹ್ಮ್
ನಮ್ಗೆ ಅಷ್ಟು ಅವರು ಇಬ್ಬರು ಅದನ್ನು ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ಲಿಕ್ಕಿಲ್ಲ. ಬೆಂಗಳೂರಿನವರು ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ಲಿಕ್ಕಿಲ್ಲ.
ಓಕೆ, ಅವರು ದೂರದ ಊರಿನಲ್ಲಿ ಇರುವಂಥವ್ರು. ಹ್ಮ್.
ಅವರು ಬಿಸಿ ಇದ್ದದ್ದು ಬೇರೆ ಬೇರೆ, ಅವರು ವ್ಯವಹಾರ ದೊಡ್ಡದು ಇದೆ.
ಓಕೆ.
ಅವರು ಐಷಾರಾಮಿ ಕಾರುಗಳ ಸರ್ವಿಸ್ ಸೆಂಟರ್ ನಡೆಸ್ತಾ ಇದ್ದಾರೆ ಬೆಂಗಳೂರಲ್ಲಿ.
ಓಕೆ.
ಅದರಿಂದಾಗಿ ಅವರ ವ್ಯವಹಾರ ದೊಡ್ಡದಿದೆ.
ಓಕೆ.
ಆದ್ರೆ ಅವರು ಎರಡನೇ ಅವರು ಹರೀಶ್ ಅಲ್ಲ,
ಹ್ಮ್.
ಅವರು ಪುತ್ತೂರಲ್ಲಿ ಉದ್ಯೋಗದಲ್ಲಿದ್ದದ್ದು ರಿಲಯನ್ಸ್ ಅಲ್ಲಿ.
ಓಕೆ. ಓಕೆ.
ಆದ್ರಿಂದ ಇಡೀ ಜಾಗವನ್ನು ಇವರು ಟೇಕ್ ಓವರ್ ಮಾಡಿಕೊಳ್ಳಬಹುದಿತ್ತು.
ಓಕೆ.
ಇಲ್ಲದ್ರೆ ಮಾರಾಟ ಮಾಡಿ ಮೂರು ಪಾಲು ಮಾಡ್ಬೋದಿತ್ತು.
ಓಕೆ.
ಇಂಥ ಎಲ್ಲ ದುಷ್ಟ ಆಲೋಚನೆಗಳು ಹೇಳ್ತೇವಲ್ಲ
ಹಾಂ, ಮೋಹನ್.
ಆ ದುಷ್ಟ ಕಾಲದಲ್ಲಿ, ಅಂತ ಆಲೋಚನೆಗಳು ಬಂದಿದೆ, ಇಂಥ ಅನಾಹುತಕ್ಕೆ ಕಾರಣವಾಗಿದೆ.
ಓಕೆ ಓಕೆ. ಹಾಂ, ಅಂದರೆ ಇವಾಗ ಓಕೆ, ಇನ್ನೊಂದೇನಂತ ಹೇಳಿದ್ರೆ ಮೋಹನ್ ಬೋಳಂಗಡಿ ಅವರೇ, ಈ ಒಂದು ಇಂತಹ ಒಂದು ಕೃತ್ಯಕ್ಕೆ ಮನಸ್ಸು ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದು ಒಂದೇ ದಿವಸಕ್ಕೆ ಬಂದಂತಹ ಆಲೋಚನೆಗಳು ಖಂಡಿತ ಅಲ್ಲ. ಇದ್ರ ಹಿಂದೆ ಏನಾದರೂ ಪ್ಲಾನ್ಗಳನ್ನು ಮಾಡಿಕೊಂಡಿದ್ರ ಇವರು, ಅವರನ್ನು ಕೊಲೆ ಮಾಡಬೇಕು, ಅವರ ಮಗನನ್ನು ಕೊಲೆ ಮಾಡಬೇಕು ಅಂತೇಳಿ?
ಇಲ್ಲ, ಇದು ಇಲ್ಲ, ಇಬ್ಬರನ್ನು ಕೊಲೆ ಮಾಡ್ಬೇಕನ್ನುವ ಉದ್ದೇಶ ಇತ್ತು.
ಹ್ಮ್ ಹ್ಮ್
ಅದಕ್ಕಾಗಿ ಅವರು ಆ ಸಮಯವನ್ನು ಅಂದಾಜು ಮಾಡಿದ್ದಾರೆ. ಯಾಕಂದ್ರೆ ಸಣ್ಣ ಮಗ ಎಷ್ಟು ಹೊತ್ತಿಗೆ ಮನೆಗೆ ಬರ್ತಾರೆ ಎನ್ನುವ ಆಲೋಚನೆಯನ್ನು ಮಾಡಿದ್ದಾರೆ.
ಹ್ಮ್.
ಮತ್ತೆ ಪೂರ್ವಯೋಜಿತವಾಗಿ ಮಾಡಿದ್ದಾರೆ.
ಓಕೆ.
ಒಂದು ಕತ್ತಿ ರೆಡಿ ಮಾಡ್ಕೊಂಡಿದ್ದಾರೆ. ಅಲ್ಲಿಂದ ಒಬ್ರು ಬೈಕಲ್ಲಿ ಬಂದಿದ್ದಾರೆ, ಒಬ್ಬ ಸ್ಕೂಟಿಯಲ್ಲಿ ಬಂದಿದ್ದಾನೆ.
ಹ್ಮ್. ಓಕೆ.
ಬೈಕನ್ನು mangalore ಲ್ಲಿ ಇಟ್ಟು ಸ್ಕೂಟಿಯಲ್ಲಿ ಇಬ್ರು ಒಟ್ಟಿಗೆ ಬಂದಿದ್ದಾರೆ.
ಓಕೆ.
ಸ್ಕೂಟಿಯನ್ನು ಸಹ ಮನೆಯಿಂದ ಸ್ವಲ್ಪ ದೂರ ಇಟ್ಟಿದ್ದಾರೆ, ಅಲ್ಲಿಂದ ನಡ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್.
ಎಳ್ಕೊಂಡು ಹೋಗಿ ಮನೆಯೊಳಗೆ ಹೋಗಿದ್ದಾರೆ.
ಹ್ಮ್ ಹ್ಮ್
ಮನೆಯೊಳಗೆ ಹೋಗಿದ್ದಾರೆ, ಊಟ ಮಾಡಿದ್ದಾರೆ, ಅದರ ನಂತರ ಚಹಾ ಮಾಡಿದ್ದಾರೆ.
ಓಕೆ.
ಸುಮಾರು ಅರ್ಧ ಗಂಟೆಗಿಂತ ಜಾಸ್ತಿ ಹೊತ್ತು ಮನೆಯಲ್ಲಿ ಇದ್ರಲ್ಲ ಅವರು.
ಹ್ಮ್ ಓಕೆ.
ಯಾಕಂದ್ರೆ ಇವಾಗ ಸಣ್ಣ ಹರೀಶ್ ಒಂದು 3:30-4 ಗಂಟೆಗೆ ಬರ್ತಾರೆ ಅನ್ನುವ ಒಂದು ಮಾಹಿತಿ ಅವ್ರಿಗೆ ಅಂದಾಜಿತ್ತು.
ಇತ್ತು. ಹ್ಮ್
ಅದಕ್ಕೆ ಸರಿಯಾಗಿ ಅವರು ಟೈಮಿಂಗ್ ಸಜೆಸ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದರ ಆ ಸಂದರ್ಭದಲ್ಲಿ ಮಗ ಮುಂದುವರೆದ, ಹತ್ಯೆ ಆಯ್ತು.
ಓಕೆ.
ಸ್ವಲ್ಪ ಹೊತ್ತು ಕಾದಿದ್ದಾರೆ, ಇವ ಬರುವುದು ಕಾಣಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಮೃತದೇಹದ ಅಂಗಳದಲ್ಲಿ ಇದ್ದುದರಿಂದ ಬೇರೆ ಯಾರು ನೋಡಿದ್ರೆ ಸಮಸ್ಯೆ ಆಗ್ತದೆ ಅಂತ ಹೇಳಿ ಅಲ್ಲಿಂದ ಅವ್ರು ಜಾಗ ಖಾಲಿ ಮಾಡಿದ್ರು.
ಹ್ಮ್
ಇಲ್ಲಾಂದ್ರೆ ಅವ್ರು ಬರುವವರೆಗೆ ಕಾಯ್ತಾ ಇದ್ರು ಅವ್ರು.
ಓಕೆ. ಇವಾಗ ಅದೇ ಈಗ ಅವ್ರೇಂತ ಹೇಳಿದ್ರೆ ಪೊಲೀಸ್ನವರು dharmashtala ಮತ್ತು belthangady ಪೊಲೀಸರು ಆ ಒಂದು ಸ್ಥಳಕ್ಕೆ ಹೋಗಿ, ಅಂದರೆ ಕಾಸರಗೋಡಿನ ಬದಿಯಡ್ಕದ ಮನೆಗೆ ಹೋಗಿ ವಸ್ತುಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ಇನ್ನು ಇವರ ಇದರಲ್ಲಿ ಯಾವುದೆಲ್ಲ ವಸ್ತುಗಳನ್ನು ಪಡ್ಕೊಳ್ಬೋದು ಮೋಹನ್ ಬೋಳಂಗಡಿ ಅವರೇ, ವಶಕ್ಕೆ ಪಡ್ಕೊಳ್ಬೋದು ಪೊಲೀಸ್ನವರು ಅಂತೇಳಿ?
ಇಲ್ಲ, ಇದ್ರಲ್ಲಿ ಇನ್ನು ವೆಪನ್ ಸಿಕ್ಕಿದೆ.
ಹ್ಮ್
ಅವರು ಆವತ್ತು ಧರಿಸಿರುವಂತ ಬಟ್ಟೆಗಳು ಮತ್ತೆ ಆ ವಾಹನ, ಇಷ್ಟನ್ನು ಮಾತ್ರ ವಶಕ್ಕೆ ಪಡ್ಕೊಳ್ಳಿಕ್ಕೆ ಇರುವುದು.
ಹ್ಮ್ ಹ್ಮ್
ಅದನ್ನು ಮಹಜರ ಮೂಲಕ ವಶಕ್ಕೆ ಪಡ್ಕೊಂಡಿದ್ದಾರೆ.
ಓಕೆ. ಓಕೆ.
ಆದ್ರಿಂದಾಗಿ ಇನ್ನು FSL report ಒಂದು ಬಂದ್ರೆ ಚಾರ್ಜ್ ಶೀಟ್ ಆಗುವಂತ case.
ಹ್ಮ್ ಹಾಂ Okay.
Post mortem report ಮತ್ತು FSL report ಬರಬೇಕು, ಅದರ ನಂತರ ಚಾರ್ಜ್ ಶೀಟ್ ಆಗುವಂತ ಕೇಸು.
ಓಕೆ. ಓಕೆ. ಇನ್ನೊಂದು
ಅದಕ್ಕೆ ಕಸ್ಟಡಿ ತಗೊಂಡಿರೋದು ಅದಕ್ಕೆ, ಯಾಕಂದ್ರೆ ವಸ್ತುಗಳನ್ನು ಅವರ ವಶದಿಂದಲೇ ಸೀಸ್ ಮಾಡ್ಬೇಕಾಗಿರೋದ್ರಿಂದ ಅದಕ್ಕೆ ಬೇಕಾಗಿ ಅವರು police ಕಸ್ಟಡಿ ತಗೊಂಡಿರೋದು.
ಓಕೆ. ಹಾಂ. ಹ್ಮ್ ಓಕೆ.
ಇಲ್ಲಾಂದ್ರೆ ಅವರನ್ನು ಅಷ್ಟು ರಿಕವರಿ ಮಾಡಿ
ಹ್ಮ್
ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ಬೋದಿತ್ತು. ಆದ್ರೆ ಅವರು ಆ ರೀತಿ ಮಾಡಿಲ್ಲ.
ಓಕೆ.
ಆ ಟೆಕ್ನಿಕಲ್ ಗ್ರೌಂಡ್ ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡಿದ್ರಿಂದ ಆ ರೀತಿಯಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾಕಂದ್ರೆ police ವಶಕ್ಕೆ ಕೋರ್ಟ್ ಅನುಮತಿ ಮೇರೆಗೆ police ವಶಕ್ಕೆ ತೆಗೆದುಕೊಂಡು ಮಹಜರು ಮಾಡಬೇಕು.
ಓಕೆ. ಹ್ಮ್ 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 ಹ್ಮ್
ಮಹಜರು ಮಾಡಿ ಸ್ವತ್ತು ಸ್ವಾಧೀನತೆ ಪ್ರಕ್ರಿಯೆಗಳಾಗಬೇಕು.
ಓಕೆ. ಹ್ಮ್
ಅದ ನಂತರ ಅವರ ಮೇಲೆ ಚಾರ್ಜ್ ಶೀಟ್ ಮಾಡಬೇಕು.
ಓಕೆ. ಯಾವ ರೀತಿ ಶಿಕ್ಷೆ ಆಗಿ ಹ್ಮ್
ಈಗ ಆಲ್ರೆಡಿ ಈಗ ಅವರು ಆರೋಪಿಗಳ ರಾಘವೇಂದ್ರ ಭಟ್ ಮತ್ತು ಅವರ ಮಗ ಮುರಳೀಕೃಷ್ಣ ಇಬ್ಬರದು 161 ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಓಕೆ.
ಇನ್ನು CRPC 164 ಅಲ್ಲಿ ಮ್ಯಾಜಿಸ್ಟ್ರೇಟ್ ಎದುರು ಸ್ಟೇಟ್ಮೆಂಟ್ ಮಾಡ್ತಾರೋ ನೋಡ್ಬೇಕಿದೆ.
ಓಕೆ.
ಮತ್ತೆ ಇದರಲ್ಲಿ ಪ್ರತ್ಯಕ್ಷದರ್ಶಿ ಸಾಕ್ಷಿಗಳಿಲ್ಲ, ಎಲ್ಲವೂ ಸಾಂದರ್ಭಿಕ ಸಾಕ್ಷಿಗಳು, ಇದು ಮಹಾಜರ್ ವಿಟ್ನೆಸ್ಗಳು ಇದಕ್ಕೆ ಮುಖ್ಯವಾಗಿ ಇರುವಂತದ್ದು.
ಹ್ಮ್ ಓಕೆ. ಹಾಗಾಗಿ ಅಂದರೆ ನೋಡಿರುವಂಥ
ಆದ್ರಿಂದಾಗಿ ಈಗ ಮಹಾಜರ್ ವಿಟ್ನೆಸ್ ಗಳನ್ನ ಅವರು 164 ಸ್ಟೇಟ್ಮೆಂಟ್ ಮಾಡ್ಬೋದು
ಹ್ಮ್ ಓಕೆ.
ಮಹಾಜರ್ ವಿಟ್ನೆಸ್ ಗಳನ್ನ. ಯಾಕಂದ್ರೆ ನಾಳೆ ಅವರು ಕೋರ್ಟ್ ಅಲ್ಲಿ ಉಲ್ಟಾ ಹೊಡೆಯುವುದು ಬೇಡ ಅಂತ ಹೇಳಿ
ಹ್ಮ್ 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 ಹ್ಮ್
ಮಹಾಜರ್ ವಿಟ್ನೆಸ್ ಗಳನ್ನು ಅಲ್ಲಿ ಪ್ರಮುಖ ಒಂದು 4 ಸಾಕ್ಷಿಗಳನ್ನ
ಓಕೆ.
ಮಹಾಜರ್ ವಿಟ್ನೆಸ್ ಒಂದು ಮತ್ತು ಅವರು ಆ ರೂಟ್ ಅಲ್ಲಿ ಬಂದವರನ್ನ ಯಾರನ್ನಾದ್ರೂ ಐಡೆಂಟಿಫೈ ಮಾಡಿಸಿ
ಹ್ಮ್
ಸಾಕ್ಷಿಗಳನ್ನಾಗಿ ಪರಿಗಣಿಸಬಹುದು.
ಓಕೆ.
ಮತ್ತೆ ಆ ಸಂದರ್ಭದಲ್ಲಿ ಹೋದವರನ್ನು ಸಹ ಯಾರಾದ್ರೂ ಇದ್ರೆ, ಒಂದು ಮಹಿಳೆ ನೋಡಿದ್ದಾರೆ ಅಂತ ಹೇಳ್ತಾರೆ,
ಹ್ಮ್ ಓಕೆ, ಅಂದ್ರೆ ಹಾಂ ಓಕೆ, ಆ ಒಂದು ಘಟನೆ ನೋಡಿದ್ದಾರೆ ಹಾಗಾದ್ರೆ. ಹ್ಮ್
ಆ ಮಹಿಳೆಯನ್ನು ಸಹ 164 ಸ್ಟೇಟ್ಮೆಂಟ್ ಮಾಡಿ ಅದಕ್ಕೆ ಸಾಕ್ಷ್ಯಗಳನ್ನ ಸಂಗ್ರಹಿಸಬಹುದು ಅಂತ ಕಾಣ್ತದೆ.
ಓಕೆ
ಒಟ್ಟಾರೆಯಾಗಿ ಪೊಲೀಸರು ಈ ಪ್ರಕರಣವನ್ನು ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡೇ ತಗೊಳ್ತಾರೆ.
ಓಕೆ.
ಯಾಕಂದ್ರೆ ಮರ್ಡರ್ ಕೇಸ್ ಆಗಿರುವುದರಿಂದ ಆ ಎಲ್ಲಾ ರೀತಿಯ ಯಾವುದೇ ತನಿಖೆಯಲ್ಲಿ ಲೋಪ ಆಗದಂತೆ ಎಚ್ಚರ ವಹಿಸ್ತಾರೆ, ಅದೆಲ್ಲ ಮಾಡ್ತಾರೆ.
ಹ್ಮ್ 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 ಅಂದರೆ ಸ್ಥಳ ಮಹಜರ್ ಅನ್ನೋದು ಇಲ್ಲಿ ಪ್ರಮುಖವಾಗಿ ಆರೋಪಿಗಳನ್ನ ಇದು ತಪ್ಪಿತಸ್ಥರು ಅಂತ ಪ್ರೂವ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದಲ್ವಾ?
ಹೌದು, ಅವರು ಆ ಸಂದರ್ಭಕ್ಕೆ ಆ ಮನೆಗೆ ಬಂದಿದ್ದಾರಂತಾದ್ರೆ ಮತ್ತೆ ಕೃತ್ಯ ಮಾಡ್ಲಿಕ್ಕೆ ಉಪಯೋಗಿಸಿದ ಕತ್ತಿಯನ್ನು ಅವರು ಐಡೆಂಟಿಫೈ ಮಾಡಿದಾರಂತಾದ್ರೆ ಅದನ್ನು ಸಾಕ್ಷಿದಾರರು ಗುರುತಿಸಿ ನ್ಯಾಯಾಲಯದಲ್ಲಿ ಅದನ್ನು ಹೇಳಿದ್ರೆ ಅವರ ಮೇಲೆ ಆರೋಪವನ್ನು ದೃಢಪಡಿಸಿದಾಗೆ ಆಗತ್ತೆ.
ಹ್ಮ್ ಹ್ಮ್ ಕತ್ತಿಗಳು, ಹೌದು. ಹ್ಮ್ ಹ್ಮ್ ಹ್ಮ್
ಆದ್ರಿಂದಾಗಿ ಆ ಪ್ರಕ್ರಿಯೆಗೆ ಪೊಲೀಸರು ಹೆಚ್ಚು ಒತ್ತು ಕೊಡ್ತಾರೆ.
ಓಕೆ. ಇವಾಗ
ಐ ವಿಟ್ನೆಸ್ ಇಲ್ಲ.
ಏನಂತ ಹೇಳಿದ್ರೆ, ಬಾಲಕೃಷ್ಣ ಬಡಕಿಲ್ಲಾಯರ ಕೊಲೆಯನ್ನ ಏನು ಮಾಡಿದ್ದಾನೆ, ಅಳಿಯ ಇರ್ಬೋದು, ಜೊತೆಗೆ ಮೊಮ್ಮಗ ಇರ್ಬೋದು.
ಹಾ ಹಾ
ಇವಾಗ ಮೊಮ್ಮಗನ ಕೈಯಲ್ಲಿ ತಲವಾರನ್ನ ಕೊಡಿಸಿ ಕೊಲೆಯನ್ನ ಮಾಡಿಸ್ಲಿಕ್ಕೆ ಹೇಳಿರುವಂತದ್ದು, ಕೊಲೆಯನ್ನ ಮಾಡ್ಲಿಕ್ಕೆ ಹೇಳಿರುವಂತದ್ದು.
ಹೇಳಿದ್ರು ಹೌದು.
ಇವಾಗ ಅಳಿಯನಿಗೆ ಯಾವ ರೀತಿ ಶಿಕ್ಷೆ ಆಗುತ್ತೆ, ಮೊಮ್ಮಗನಿಗೆ ಯಾವ ರೀತಿ ಶಿಕ್ಷೆ ಆಗುತ್ತೆ ಅಂತ ಹೇಳ್ಕೊಂಡು.
ಇಲ್ಲ, ಅದರಲ್ಲಿ ಇಬ್ಬರಿಗೂ ಸಮಾನ ಉದ್ದೇಶ ಇರುವುದರಿಂದ, ಕೊಲೆ ಮಾಡುವ ಉದ್ದೇಶ ಸಮಾನವಾಗಿರುವುದರಿಂದ ಇಬ್ಬರಿಗೂ ಅದರಲ್ಲಿ ಜೀವಾವಧಿ ಶಿಕ್ಷೆ ಆಗುತ್ತೆ.
ಹಾ ಹ್ಮ್ ಓಕೆ. ಹ್ಮ್
ಅದರಲ್ಲಿ ಎಲ್ಲ ಸಾಕ್ಷಿಗಳು ಅಭಿಯೋಜನೆಗೆ ಪೂರಕವಾಗಿದ್ರೆ ಅದರಲ್ಲಿ 100% ಕನ್ವಿಕ್ಷನ್ ಆಗುತ್ತೆ.
ಹ್ಮ್ ಓಕೆ.
ಯಾಕಂತ ಹೇಳಿದ್ರೆ ಈಗ ಹೊಸದಾಗಿ ಬಂದಿರುವಂತಹ BNS ಕಾನೂನು ಇರ್ಬೋದು, BNSS ಕಾನೂನು ಇರ್ಬೋದು, ಸಾಕ್ಷ್ಯ ಸಂಹಿತೆ ಇರ್ಬೋದು, ಅದರಲ್ಲಿ ಇದು ಸೈಂಟಿಫಿಕ್ ಎವಿಡೆನ್ಸ್ ಗಳಿಗೆ ಪ್ರಾಮುಖ್ಯತೆಯನ್ನ ಕೊಡ್ತದೆ.
ಓಕೆ. ಹ್ಮ್ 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 ಹ್ಮ್
ಈಗ ಅವರ ಇದು 161 ಸ್ಟೇಟ್ಮೆಂಟ್ ಅನ್ನು ಪೊಲೀಸರು ವಿಡಿಯೋ ರೆಕಾರ್ಡಿಂಗ್ ಮಾಡಿರ್ತಾರೆ.
ಹ್ಮ್ ಹ್ಮ್
ಅದನ್ನು ಗಜೆಟೆಡ್ ಆಫೀಸರ್ ಒಂದು ಅಟೆಸ್ಟ್ ಮಾಡಿರ್ತಾರೆ, ಅದನ್ನು ನ್ಯಾಯಾಲಯಕ್ಕೆ ಸಲ್ಲಿಸ್ತಾರೆ.
ಹ್ಮ್ ಹ್ಮ್ ಓಕೆ.
ಆ ಸಂದರ್ಭದಲ್ಲಿ ಅವರ ಮೇಲೆ ಯಾವುದೇ ರೀತಿಯ police ಬಲ ಪ್ರಯೋಗ ಆಗಿಲ್ಲ, ಅವರು ಸ್ವಇಚ್ಛೆಯಿಂದ ಆ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ ಎನ್ನುವುದನ್ನು ಅವರು ವಿಡಿಯೋ ರೆಕಾರ್ಡಿಂಗ್ ಮಾಡಿರ್ತಾರೆ, ಅದನ್ನು ನ್ಯಾಯಾಲಯಕ್ಕೆ ಸಲ್ಲಿಸ್ತಾರೆ.
ಹ್ಮ್ ಹ್ಮ್ ಓಕೆ.
ಅದು ಸಹ ನ್ಯಾಯಾಲಯದಲ್ಲಿ ಸಾಕ್ಷ್ಯವಾಗಿ ಪರಿಗಣಿಸಲ್ಪಡ್ತದೆ ಈಗಿನ ಸಾಕ್ಷ್ಯ ಅಧಿನಿಯಮದ ಪ್ರಕಾರ.
ಹ್ಮ್ ಓಕೆ.
ಮೊದಲು ಅದೆಲ್ಲ ಸಾಕ್ಷ್ಯವಾಗಿ ಅದನ್ನು ಪರಿಗಣಿಸ್ತಾ ಇರ್ಲಿಲ್ಲ ನ್ಯಾಯಾಲಯ.
ಹ್ಮ್ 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 ಹ್ಮ್
ಪೊಲೀಸರು ಅವರು ಒತ್ತಡ ಹೇರಿ ಏನಾದ್ರು ಹೇಳಿಸ್ತಾರೆ ಅಂತ ಹೇಳಿ ಭಾವಿಸ್ತಾ ಇತ್ತು.
ಓಕೆ.
ಈಗ ಹೊಸದಾಗಿ ಕೇಂದ್ರ ಸರ್ಕಾರ ಜಾರಿ ಮಾಡಿರುವಂತಹ ಸಾಕ್ಷ್ಯ ಅಧಿನಿಯಮದಲ್ಲಿ ಆ ಅಂಶಗಳಿವೆ.
ಹ್ಮ್ ಹ್ಮ್
ಅದರಿಂದ ಟೆಕ್ನಿಕಲ್ ಎವಿಡೆನ್ಸ್ಗಳು ಆದಷ್ಟು ಪರ್ಫೆಕ್ಟ್ ಆಗಿದ್ರೆ ಆರೋಪಿಗಳು ನುಸುಳಿಕೊಳ್ಳಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಹೇಳಿ.
ಓಕೆ. ಅಂದ್ರೆ ಈ ಪ್ರಕರಣದಲ್ಲಿ ಅವರು ಭಾಗಿಯಾಗಿದ್ದಾರೆ ಅಂತೇಳಿ ಈ ಒಂದು ಟೆಕ್ನಿಕಲ್ ಎವಿಡೆನ್ಸ್ ಇಂದ ಗೊತ್ತಾಗುತ್ತೆ ಅಂತ.
ಗೊತ್ತಾಗತ್ತೆ.
ಎಸ್, ಧನ್ಯವಾದಗಳು ಮೋಹನ್ ಬೋಳಂಗಡಿ ಅವರೇ, uplus ಮಾತನಾಡೋದಕ್ಕೆ.
Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ uplus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ dharmashtala ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.